ಎಲ್ಲರಿಗೂ ನಮಸ್ಕಾರ. ಇದೊಂದು ಒಳ್ಳೆಯ ಬೆಳವಣಿಗೆ. ನಮ್ಮ ಅಕ್ಕರೆಯ ಪ್ರೀತಿಯ ಉದ್ಯಮ ಚಂದನವನ. ಈ ಚಂದನವನದಲ್ಲಿ ಇಂತಹ ಒಂದು ಕಂಪು ಸೂಸುವ ಕೆಲಸ ಅಂದರೆ, ಪತ್ರಕರ್ತರು ನಮಗೆ ಯಾವಾಗಲೂ ವಿಮರ್ಶೆ ಮಾಡಿ ನಮ್ಮನ್ನು ತಿದ್ದುವ ಸ್ಥಾನದಲ್ಲಿರುವವರು ಕಟ್ಟುವ ಸ್ಥಾನಕ್ಕೆ ಬಂದಿದ್ದಾರಲ್ಲ, ಅದು ಬಹಳ ಒಳ್ಳೆಯ ಬೆಳವಣಿಗೆ, ಒಳ್ಳೆಯದೇ. ಈಗ ಮಲಯಾಳ ಚಿತ್ರರಂಗದಲ್ಲಿ ಯಾವಾಗೂ ಒಂದು ಸರಿ ಅದು ಹಳಿ ತಪ್ಪಿತ್ತು. ಆಗ ಅಲ್ಲಿನ ಪ್ರಬುದ್ಧ ಲೇಖಕರು, ಸಾಹಿತಿಗಳು ಆ ಚಿತ್ರರಂಗವನ್ನು ಕಟ್ಟಿದ್ರು. ಹಾಗೆ ಬೇರೆ ಚಿತ್ರರಂಗಗಳು ಕೂಡ ಈ ರೀತಿಯ ಕೆಲಸಗಳಾಗಿದೆ. ಈಗ ಚಂದನವನ sandalwood ಆಗಿದೆ. ಹಾಲಿವುಡ್ ಅನ್ನುವ ಆ ಸುಂದರ ಹೆಸರಿನ ಜೊತೆಯಲ್ಲಿ ಧೈರ್ಯವಾಗಿ ನಾವು ಅದಕ್ಕೆ ಸಮವಾಗಿದ್ದೀವಿ ಅಂತ ಹೇಳಿಕೊಳ್ಳಬಹುದಾದಂಥ ಒಂದು ಉದ್ಯಮದ ಹೆಸರು sandalwood. ಹಾಲಿವುಡ್ಡು ಕಂಪು ಬೀರುತ್ತೋ ಇಲ್ಲೋ ಗೊತ್ತಿಲ್ಲ, sandalwood ಅಂತೂ ಕಂಪು ಬೀರೇ ಬೀರುತ್ತೆ. ಈ ಉದ್ಯಮ ಎಷ್ಟು ಸೊಗಸಾಗಿ ಸೊಂಪಾಗಿ ಬೆಳೆದಿದೆ ಅಂದರೆ, ಇದಕ್ಕಾಗಿ ಸೇವೆ ಮಾಡಿದಂಥ ಪ್ರತಿಭೆಗಳು ಸಾವಿರಾರು ಜನ. ಅದೊಂದು ದೊಡ್ಡ ಚರಿತ್ರೆನೇ ಇದೆ. ಆ ಚರಿತ್ರೆಯ ದಾಖಲಾತಿಗಳು ಈ ಚಂದನವನದ ಚಿಲುಮೆಗಳಲ್ಲಿ ಇದ್ದರೆ ಬಹಳ ಸಂತೋಷ, ನಾನು ಸಂತೋಷ ಪಡ್ತೀನಿ. ಆ ಚಿಲುಮೆಯಲ್ಲಿ ನಾನು ಕೂಡ ಒಂದು ಎಳೆಯಾಗಿದ್ದೀನಿ ಅನ್ನೋದು ನನ್ನ ಸಂತೋಷ. ಇದು ಚಿಲುಮೆಯ ಬಗ್ಗೆ ಇವರು ಮಾಡ್ತಾ ಇರೋದು ಒಂದು ಆ್ಯಕ್ಚುಲಿ ಪತ್ರಕರ್ತರು ಅಂದರೆ ಒಂಥರ ಕುಲುಮೆ ಇದ್ದಂಗೆ ಅವರು. ನಾವು ಮಾಡಿದ ಒಡವೆ ಇತ್ಯಾದಿ ಕಲಾಕೃತಿಗಳನ್ನು ಆ ಕುಲುಮೆಗೆ ಹಾಕಿದ್ರೆ ಅದು ಎಷ್ಟು ಗಟ್ಟಿ, ಎಷ್ಟು ಅಪರಂಜಿ, ಎಷ್ಟು ಚಿನ್ನ, ಎಷ್ಟು ವ್ಯಾಲ್ಯೂ ಅಂತ ಹೇಳಬಲ್ಲ ಅಂತ ಕುಲುಮೆ ಅದು. ಅದಕ್ಕೆ ಇವ್ರಿಗೊಂದು ಹೆಸರು ಹೇಳ್ಬೋದು ಈ ಥರ, ಚಂದನವನದ ವಿಮರ್ಶಕರ ಕುಲುಮೆ ಅನ್ಬೋದು. ಇನ್ನು ಶಾರ್ಟಾಗಿ ಹೇಳಿದ್ರೆ ಚಂಬೀಕು ಅನ್ಬೋದು. ಸೊ ಈ ಒಳ್ಳೆಯ ಕೆಲಸ ಇಲ್ಲಿ ಶುರುವಾಗಿದೆ. ಇವತ್ತು ಉದ್ಯಮ ಬಹಳ ದೊಡ್ಡದಾಗಿ ತೆರ್ಕೊಂಡಿದೆ. ಭಾಷೆ ಇವತ್ತು ಚಿತ್ರರಂಗದಲ್ಲಿ ಗೌಣವಾಗಿದೆ. ಸಂಗೀತ ಮತ್ತು ಹಾಡುಗಳು ಬೇಕೋ ಬೇಡೋ ಅನ್ನೋ ಸ್ಥಿತಿಯಲ್ಲಿದೆ. ಕಾರಣ, ಇದು ಭಾರತದಾದ್ಯಂತ ಪ್ರದರ್ಶಿಸಲ್ಪಡಬೇಕಾದ ಚಿತ್ರಗಳನ್ನು ನಿರ್ಮಿಸುವ ಕಾಲ ಅನ್ನುವ ಒಂದು ಯುಗದಲ್ಲಿದ್ದೀವಿ ನಾವು. ಹಾಗಾಗಿ ಪ್ರಾದೇಶಿಕತೆಗಳು ಮೆಲ್ಲ ಮೆಲ್ಲನೆ ತಮ್ಮ ಸ್ವಾಯತ್ತತೆಗಳನ್ನು ಕಳ್ಕೊಳ್ತಾ ಇದೆ. ಇದು ಬಹಳ ದಿವಸ ಆಗಲ್ಲ, ಬಹಳ ದಿವಸ ಆಗಲ್ಲ. ಯಾಕೆಂದರೆ ಇಡೀ ಭಾರತದಲ್ಲಿ ಮೂವತ್ತು ಪ್ರಾದೇಶಿಕ ಸಂಸ್ಕೃತಿಗಳು ಅವುಗಳ ಅಸ್ತಿತ್ವವನ್ನು ಉಳಿಸ್ಕೊಳ್ಳೋಕ್ಕೆ ಒದ್ದಾಡ್ತಾನೆ ಇರ್ತವೆ. ಆದರೆ ಮಾಧ್ಯಮ ಅಥವಾ cinema ಈ ಎಲ್ಲವನ್ನ ಗೌಣವಾಗಿಸ್ಕೊಳ್ತಾ ರಂಜನೆಯ ಕಡೆಯೇ ತಿರುಗ್ತಾ ಇದೆ ಮತ್ತು ಹೊಡೆದಾಟ ಬಡದಾಟ ಅದು ಪ್ರಾಮುಖ್ಯವಾಗ್ತಾ ಇದೆ. ರಂಜನೆ ಜೊತೆಯಲ್ಲಿ ಚಿಂತನೆ ಇದ್ರೇ ಉದ್ಯಮ ಉಳಿಯೋದು. ನಾವು ಚಂದನವನದಲ್ಲಿ ಈ ಚಿಂತನೆಗೆ ಈಗ ಬೀಜ ಬಿತ್ತಬೇಕಾದ್ದು ನಮ್ಮ ಕರ್ತವ್ಯವಾಗಿದೆ. ಅದು ಪತ್ರಕರ್ತರಾಗಿ ಅವರು ತಮ್ಮ ಜವಾಬ್ದಾರಿ ಅಂತ ತಿಳ್ಕೊಂಡು ಈ ಕೆಲಸ ಶುರು ಮಾಡಿದ್ದಾರೆ. ಈ ವೇದಿಕೆಯಲ್ಲಿ ಪ್ರಜ್ವಲಿಸುವ ಪ್ರತಿಭೆಗೆ ಅವರು ಪ್ರಶಸ್ತಿಗಳನ್ನು ಕೊಡ್ತಿದ್ದಾರೆ. ನಾನು ಈ ಉದ್ಯಮದಿಂದ ಬೇಕಾದಷ್ಟು ಪಡ್ಕೊಂಡಿದ್ದೀನಿ, ಇದಕ್ಕಿಂತಲೂ ಇನ್ನೇನು ಪಡ್ಕೋಬೇಕು. ನಾನು ಕೂಡ ಅವರಿಗೆ ಒಂದು ಚಿನ್ನದ ಪದಕವನ್ನು ಕೊಡುವ ಮಾತು ಹೇಳಿದ್ದೇನೆ.
ಅನೌನ್ಸ್
ಯಾಕೋ ಅವ್ರು ಇನ್ನೂ ಸಂಪರ್ಕಿಸೇ ಇಲ್ಲ
ನೆಕ್ಸ್ಟ್ ನೆಕ್ಸ್ಟ್ ಮಂತ್ ಸಹ ಶುರುವಾಗೋದು.
ಅಲ್ವಾ? ಓಕೆ, ನಾನು ಮಾಡಿಸಿಟ್ಟಿದ್ದೀನಪ್ಪ, ಚಿನ್ನದ ಪದಕ ಸಿದ್ಧವಾಗಿದೆ.
Thank you sir.
ಯಾರು ಆ ಪ್ರತಿಭೆಯನ್ನು ನೀವು ಹೇಳಿದ್ರೆ ಆವತ್ತು ಅದನ್ನು ಅವ್ರಿಗೆ ವಿತರಿಸೋಣ. ಒಳ್ಳೆಯದಾಗಲಿ. sandalwood ಇಂದ ಒಂದು ಒಳ್ಳೆಯ ಚಿತ್ರ ಮಾಡಬೇಕು ಅನ್ನೋದು ನನ್ನ ಬಹು ಕಾಲದ ಬಯಕೆ. ಅದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನನಸಾಗ್ತಾ ಇದೆ. sandalwood ಒಂದು ಗ್ಲೋಬಲ್ ಟೋನ್ ಇರ್ತಕ್ಕಂಥ ಒಂದು ಸಿನಿಮಾವನ್ನು ನಾನು ಜನವರಿಯಿಂದ ಪ್ರಾರಂಭಿಸ್ತಾ ಇದ್ದೀನಿ. ಆ ಚಿತ್ರದ ಹೆಸರು ಗಿಟಾರ್. ಗಿಟಾರ್ ಗಿಟಾರ್. ಆ ಗಿಟಾರ್ನಿಂದ ಬರುವ ಧ್ವನಿ ದೇಸಿ ಧ್ವನಿಯಾಗಿ ಗ್ಲೋಬಲ್ ಧ್ವನಿಯಾಗಲಿ ಅಂತ ನೀವೆಲ್ಲ ನನಗೆ ಹರಸ್ಬೇಕು ಅಂತ ಈ ವೇದಿಕೆಯಲ್ಲಿ ಕೇಳ್ಕೊಳ್ತೀನಿ. Thank you, thank you very much.